Sanjevani.
ಮಾದಕ ವಸ್ತು ವೀಕ್ಷಣೆ ಮಾಹಿತಿ. ಸಿಸಿಬಿ ಪೊಲೀಸರು ವಶಪಡಿಸಿಕೊಂಡಿರುವ ಎಪ್ಪತ್ತೇಳು ಲಕ್ಷ ರೂಪಾಯಿಗೂ ಅಧಿಕ ಮೌಲ್ಯದ ಮಾದಕ ವಸ್ತು ವೀಕ್ಷಿಸಿದ ನಗರ ಪೊಲೀಸ್ ಆಯುಕ್ತ ದಯಾನಂದ ಮಾಹಿತಿ ನೀಡಿದರು. ಹಿರಿಯ ಪೊಲೀಸ್ ಅಧಿಕಾರಿಗಳು ಇದ್ದಾರೆ.
ಕೇಳ್ಕೊಳ್ತೇನೆ. ಇವತ್ತಿನ ಮಾಧ್ಯಮಗೋಷ್ಠಿಯಲ್ಲಿ ಪ್ರಮುಖವಾಗಿ ನಮ್ಮ ಬೆಂಗಳೂರು ನಗರ ಪೊಲೀಸರು ಈ ಮಾದಕ ವಸ್ತುಗಳ ಸಾಗಾಟ ಹಾಗೂ ಮಾರಾಟದ ಬಗ್ಗೆ ಕೈಗೊಳ್ತಾ ಇರ್ತಕ್ಕಂತಹ ಕಾರ್ಯಾಚರಣೆಗಳ ಬಗ್ಗೆ, ಹಾಗೆಯೇ ನಗರದಲ್ಲಿ ಆಗ್ತಾ ಇರ್ತಕ್ಕಂತಹ ಸ್ವತ್ತಿನ ಅಪರಾಧಗಳು, ಸರಗಳತನಗಳು ಇಂಥವುಗಳ ಬಗ್ಗೆ ನಗರ ಪೊಲೀಸರು ಕೈಗೊಂಡಿರ್ತಕ್ಕಂತಹ ಉತ್ತಮ ಕಾರ್ಯಾಚರಣೆಗಳ ಬಗ್ಗೆ ತಮ್ಮ ಗಮನವನ್ನು ಸೆಳೀತಾ ಇದ್ದೇವೆ. ಮೊದಲನೆಯದಾಗಿ ಸಿ ಸಿ ಬಿಯ ಮಾದಕ ದ್ರವ್ಯ ನಿಗ್ರಹ ದಳದವರು ಕಾರ್ಯಾಚರಣೆ ನಡೆಸಿ ನಗರದ ಸೋಲದೇವನಹಳ್ಳಿಯಲ್ಲಿ ಈ ನಿಷೇಧಿತ ಮಾದಕ ಪದಾರ್ಥವಾಗಿರ್ತಕ್ಕಂತಹ ಎಂ ಡಿ ಎಂ ಎ ಕ್ರಿಸ್ಟಲ್ಗಳನ್ನು ಮಾಡ್ತಾ ಮಾರಾಟ ಮಾಡ್ತಾ ಇರ್ತಕ್ಕಂತಹ ಓರ್ವ ವಿದೇಶಿ ಡ್ರಗ್ ಪೆಡ್ಲರ್ನನ್ನು ಬಂಧಿಸಿ ಆತನಿಂದ ಸುಮಾರು ಐನೂರು ಗ್ರಾಮ್ನಷ್ಟು ಐನೂರ ಹದಿನೈದು ಗ್ರಾಮ್ ಎಂ ಡಿ ಎಂ ಎ ಕ್ರಿಸ್ಟಲ್ಗಳು, ಒಂದು ಮೊಬೈಲ್ ಫೋನ್ ಇವುಗಳನ್ನೆಲ್ಲ ವಶಪಡಿಸಿಕೊಂಡಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು ಎಪ್ಪತ್ತೇಳು ಲಕ್ಷ ಅಂಥೇಳಿ ಅಂದಾಜಿಸಲಾಗಿದೆ. ಇದು ಕಾರ್ಯಾಚರಣೆ ಆಗಿರ್ತಕ್ಕಂಥದ್ದು ಇಪ್ಪತ್ತ ಎರಡನೇ ತಾರೀಕು ನವೆಂಬರ್ನಂದು ನಮ್ಮ ಸಿ ಸಿ ಬಿಯ ಮಾದಕ ದ್ರವ್ಯ ನಿಗ್ರಹ ದಳದ ಪೊಲೀಸರು ಖಚಿತ ವರ್ತಮಾನದ ಮೇರೆಗೆ ಸೋಲದೇವನಹಳ್ಳಿ ಭಾಗದಲ್ಲಿ ಈ ಒಂದು ದಾಳಿಯನ್ನು ನಡೆಸಿದ್ದು. ಇದರಲ್ಲಿ ಓರ್ವ ವಿದೇಶಿ ಡ್ರಗ್ ಪೆಡ್ಲರ್ ಆಫ್ರಿಕಾ ಮೂಲದ.